ನಾನು ನಿಮ್ಗೆ ಹೋದ್ ಲಾಗಿನಾಗ ತೋರಿಸಿದ್ದೆ ಚಿಕನ್ ರೆಸಿಪಿ.
ಮಮತಂತಾಗ ಈ ಫೋನ್ ಐತಿ ಇವಾಗ ಸದ್ಯಕ್ಕೆ. ಮತ್ತೆ ಬೆಳಕರತಿ ಒಂದು ಫೋನ್ ಬರುತ್ತಾ, ಊರಿಂದ ತರ್ಸಕತ್ತೀನಿ. ನಮ್ಮ ತಮ್ಮನೇನೋ ಬಡ್ದು ಬಿಟ್ರೆ ನಮ್ಮವ್ವ ಬಂದು ಮುಳ್ಳು ಕಟ್ಟಿ ತಂದು ಬಡ್ದಲ್ಲ ನನಗೆ ಒಂದೊಂದು ಸಲ. ರೊಟ್ಟೆಲ್ಲ ಎಲ್ಲರೂ ಕಮೆಂಟ್ ಹಾಕ್ಲು, ನಾ ಎಲ್ಲರೂ ಕಮೆಂಟ್ ಹಾಕ್ರಿ. ನಾ ರೊಟ್ಟಿ ಮಾಡ್ಬೇಕಂತ ಕಮೆಂಟ್ ಜಾಸ್ತಿ ಬಂದ್ವು ಅಂದ್ರೆ ನಾನು ರೊಟ್ಟಿ ಮಾಡ್ತೀನಿ. ರೊಟ್ಟಿ ಮಾಡಿ ಚಿಕನ್ ಮಾಡಿ ಮಮ್ತಾಗ ತಿನ್ನಿಸ್ನ. ನಮ್ದೊಂದು ಖಿಲಾಡಿ ಜೋಡಿ ಅಂತ ಒಂದು ಯೂಟ್ಯೂಬ್ ಚಾನಲ್ ಇತ್ತು, ಬ್ಲ್ಯಾಕ್ ಆಗ್ಬಿಟ್ಟೈತೆ ಅದು.
ಅದಕ್ಕೆ ನಾವು ಯಾವ ಲಾಗು ಮಾಡ್ತಿಲ್ಲ.
2 ತಿಂಗಳಂತೂ ಪಕ್ಕ ಆಯ್ತದ ಇವಾಗ.
ನಾವು ಯಾವ ಲಾಗೆ ಮಾಡಕ್ ಹೋಗಿಲ್ಲ.
ಬಿಟ್ಟಿಲ್ಲ.
ಅವಾಗಿಂದ.
ತುಂಬಾ ತುಂಬಾ ಬೇಜಾರಾಗುತ್ತೆ. ನಮ್ಮ ಹೆಂಗ್ ಮಾತಾಡಕ್ಕೆ ಆಗ್ತಾ ಇಲ್ಲ ನನಗೆ. 35,000 ಸಬ್ಸ್ಕ್ರೈಬರ್ ಇದ್ರು ಅದರಲ್ಲಿ. ಎಷ್ಟೋ ಕಷ್ಟಪಟ್ಬಿಟ್ಟು ಕಂಟೆಂಟ್ ಎಲ್ಲ ಯೋಚನೆ ಮಾಡ್ಬಿಟ್ಟು ವಿಡಿಯೋಸ್ ಮಾಡಿದೆ. ಆದರೆ ಏನು ಮಾಡೋಕ್ಕಾಗಲ್ಲ. ಗಿವ್ ಅಪ್ ಮಾಡ್ಬಾರ್ದು ಅಂತಂದ್ಬಿಟ್ಟು ಮತ್ತೆ ಹೊಸ್ದೊಂದು ಚಾನಲ್ ಮಾಡಿದ್ವಿ ಇಬ್ರು. ನಮ್ಮ ಚಾನಲ್ ಹೆಸರು Kirik Jodi ಅಂತಂದು ನಮ್ದು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಮಾಡಿದ್ವಿ. ದಯವಿಟ್ಟು ಎಲ್ಲರೂ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ಕಂಟೆಂಟ್ ಬಿಡ್ತೀವಿ. ನಮ್ಮ ಲಾಗ್ ಕಂಟಿನ್ಯೂ ಮಾಡ್ತದ. Welcome back to Kirik Jodi YouTube channel. ಎಲ್ಲರಿಗೂ ನಮಸ್ಕಾರ. ಏನಿಲ್ಲ, ಇವಾಗ ಹೊರಗಡೆ ಹೊಂಟಿ ನಾವು ಏನಾದರೂ ತಿನ್ಬೇಕಂತ. ಹಂಗೆ ರೇಷನ್ ಮಾಡ್ಬೇಕು. ರೇಷನ್ ಏನಿಲ್ಲ. ಸಾನ್ವಿ ಮಕ್ಕಂದ್ರೆ ಹೇಳ್ತಾಳ ಅಂತ ನೀವು ಕಮೆಂಟ್ ಹಾಕ್ರಿ. ಹೆಂಗೆ ಮಕ್ಕಂದಳ ಹಾಕ್ರಿ. ಈ ಸಾನು ಮಕ್ಕನಾಗತ್ತಳಾಗಿ ಏನು ಮಾಡ್ಬೇಕಂತ ತಲೆ ಕೆಟ್ಟೈತಿ. ಇವಾಗ ಹೊರಗೆ ಹೋಗ್ಬೇಕು. ಬರ್ರಿ ಓಮ್ರಿ ಓಮ. ಮಮ್ತಂತಕ ಫೋನ್ ಇಲ್ಲ ರೀ. ಫೋನು ಇದ್ದಿದ್ದನ್ನ ಡಿಸ್ಪ್ಲೇ ಹೊಡ್ಕೊಂಬಿಟ್ಟಾಳ. ಫೋನ್ ಇಲ್ಲ ಆಕಿ ತಕ. ಆಕಿನ ಫೋನ್ ಯಾವ್ದು ತೋರಿಸ್ ನೋಡ್ರಿ.
ಇಲ್ಲ, ಏನು ಕೊಡಿಸ್ ಹೆಸ್ರ ಏನು ಅಂತ ಮಾತಾಡ.
ಮಮ್ತಂತಕ ಈ ಫೋನ್ ಐತಿ ಇವಾಗ ಸದ್ಯಕ್ಕೆ. ಮತ್ತೆ ಬೆಳಕರತಿ ಒಂದು ಫೋನ್ ಬರುತ್ತಾ, ಊರಿಂದ ತರ್ಸಕತ್ತೀನಿ.
ತಾನೇ ಕೊಡ್ಸ್ಯಾನಲ್ಲ.
ಈ ಫೋನ್ ಯೂಸ್ ಮಾಡಕತ್ತಾಳೆ ಸದ್ಯಕ್ಕೆ ಮಮತಾ. ನಾಳೆ ಬೆಳಕರ ಮತ್ತೆ ಬದ್ಲಿ ಫೋನ್ ಬರುತ್ತೆ, ಟಚ್ ಫೋನ್. ಆಕಿಂದ ಹಳೆ ಫೋನ್ ಅಲ್ಲಿ ಊರಾಗಿತ್ತದ, ಇವತ್ತು ತರ್ಸಕತ್ತೀನಿ. ಒಂದು ಎಷ್ಟು ದಿನ ಆತು? ಒಂದು 2-3 ದಿನ ಆತಲ್ಲ ಈ ಫೋನ್ ಯೂಸ್ ಮಾಡೋಕೆ.
ಏನು? ಇವತ್ತು.
ಇವತ್ತು ಯೂಸ್ ಮಾಡ್ಯಾಳ. ಇಷ್ಟು ದಿನ ಹಂಗೆ ಇದ್ಲು. ಬರ್ರಿ, ರೇಷನ್ ಗೀಷನ್ ಮಾಡ್ಕೊಂಬರಮ್ರಿ ಹೋಗಿ.
ಮಮತಾ ತರಕಾರಿ ತಿನ್ನಕತ್ತಾಳ, ನಾವಿಲ್ಲಿ ವೇಟ್ ಮಾಡಕತ್ತೀವಿ. ಇವಾಗ ರೇಷನ್ ಮಾಡ್ಕೊಂಬಂದ್ವಿ. ರೇಷನ್ಗೆ ರೊಕ್ಕ ಎಲ್ಲ ಸಾತು, ಮತ್ತೆ ರೊಕ್ಕ ತಗೊಂಬಂದ್ವಿ. ತರಕಾರಿ ಮಾಡಕತ್ತಾಳ. ತರಕಾರಿ ಮಾಡಿ ಇನ್ನೂ ಅಡಿಗೆ ಮಾಡಿಲ್ಲ. ಅಡಿಗೆ ಮಾಡ್ಕೊಂಡು ಊಟ ಮಾಡಿ. ನಮ್ಮ ಸಾನಿ ನಿದ್ದೆ ಬಂದೈತಿ, ನಿದ್ದೆ ಮಾಡಕತ್ತಿದ್ಲು. ಎಬ್ಬಿಸ್ಕೊಂಬಂದಿವಿ ಆಕಿನ. ತಲೆ ಔಟ್ ಆಯ್ತು ಆಕಿ. ಅನ್ಸಾನು ನಿದ್ದೆ ಮಾಡಕತ್ತಿದ್ದೇನು ಮಮ್ಮಿ? ಏ ಡಾರ್ಲಿಂಗ್.
ನೋಡಿ ಗೈಸ್, ನಾವು ಜೋಳ ತಿನ್ಕೊಂಬಂದೀವಿ ಹೊರಗೆ ಹೋಗೇಶಿಂದ. ಮತ್ತು ಮನೆಗೆ ತರಕಾರಿ ಏನಿರಲಿಲ್ಲ, ತರಕಾರಿ ತೊಗೊಂಬಂದೀವಿ. ನಮ್ಮ ಸಾನ್ವಿ ನೋಡ್ರಿ ಹೆಂಗೆ ಮಾಡತ್ತಾಗ. ಟೊಮೆಟೊ ಹಣ್ಣು ತಿನ್ನೆ, ನಾನು ಕ್ಯಾರೆಟ್ ತಿನ್ನೆ, ಅದು ತಿನ್ನೆ ಅಂತ ಮಾಡಕತ್ತ ನೋಡ್ರಿ. ಅಮ್ಮೋ ಬಂಗಾರಿ ಶನ್ನು, ನಾವು ತರಕಾರಿ ತೊಗೊಂಡು ಮನೆಗೆ ಬಂದೀವಿ. ಚಿಕನ್ ಮಾಡಬೇಕು. ಚಿಕನ್ ರೆಸಿಪಿ ಹೇಳ್ತೀವಿ ನೋಡ್ರಿ, ನಮ್ಮ ಮನೆಗೆ ಹೆಂಗೆ ಮಾಡ್ತೀವಿ ಅಂತೇಳಿ. ಸನು ಓನ್ ಮಾಡ್ಲತ್ತೀಮು ತಿಂತೇನೆ ಪಪ್ಪ? ಹ್ಞೂ ನೋಡ್ರಿ, ಆಲೂಗಡ್ಡೆ ತೊಗೊಂಡು ಹೆಂಗೆ ಮಾಡತ್ತ. ಬರ್ರಿ, ಚಿಕನ್ ರೆಸಿಪಿ ಹೇಳ್ತೀನಿ. ಚಿಕನ್ ಮಾಡಬೇಕಾದ್ರೆ ಸಿಗಮ್. ಮಮ್ಮಿ ಹಾಯ್. ಬಂಗಾರಿ ಸಾನು, ಏ ಗುಂಡಮ್ಮ ಬಾಯ್. ಉಮ್ಮ ಕೊಡಮ್ಮ ಗಾ, ಪಪ್ಪಿ ಕೊಡಿಲ್ಗ. ನೋಡ್ರಿ, ಪಪ್ಪಿ ಕೊಡಂದ್ರೆ ಹೆಂಗೆ ಮಾಡ್ಲತ್ತ. ಏ ಕ್ಯೂಟಿಪ್ಪ ಬಾ. ಹಾಯ್ ಮಾಡ, ಹಾಯ್ ಮಾಡ, ಹಾಯ್. ನೋಡ್ರಿ, ತರಕಾರಿ ಎಲ್ಲ ಚಲಂಪಿಲ್ಲಿ ಮಾಡ್ಯಾಳ. ಈಗ ಮತ್ತೆ ಅವೆಲ್ಲ ಕ್ಲೀನ್ ಮಾಡ್ಬೇಕು, ಎತ್ತಿಡ್ಬೇಕು. ಎತ್ತಿಟ್ಟು ಚಿಕನ್ ಮಾಡಕ್ಕೆ ಸಿಗಂಬರ್ರಿ. ನೋಡ್ರಿ, ಚಿಕನ್ ಮಾಡಕ್ಕೆ ಎಲ್ಲ ರೆಡಿ ಮಾಡಕ್ಕೆ ಕುಂತೀವಿ. ಈ ಕಡೆ ನಮ್ಮ ತಂಗಿ ಟೊಮೆಟೊ ಉಳ್ಳಾಗಡ್ಡಿ ಹುರಿಯಕತ್ತಾಳ, ಮತ್ತು ಕೊಬ್ಬರಿನೂ ಹುರ್ಕೊಂಡಿವಿ. ಚಿಕನ್ ಅಲ್ಲಿ ಇಟ್ಟೀವಿ. ಇದೆಲ್ಲ ಹುರ್ಕೊಂಡು ಮಿಕ್ಸಿಗೆ ಹಾಕಿ ರುಬ್ಕೋಬೇಕು. ಕೊಬ್ಬರಿ ಮತ್ತು ಕೊತ್ತಂಬರಿ, ಟೊಮೊಟೊ, ಉಳ್ಳಾಗಡ್ಡಿ ಎಲ್ಲ ರುಬ್ಕೊಂಡು ಇದಕ್ಕೆ ಒಗ್ಗರಣೆ ಹಾಕ್ಬೇಕು. ಇವಾಗ ಒಗ್ಗರಣೆ ಹಾಕ್ತೀನಿ ನೋಡ್ರಿ. ನಾನೀಗ ಒಗ್ಗರಣೆಗೆ ಹಾಕಿ ನಮ್ಮ ತಂಗಿ ರುಬ್ಬಿ ಕೊಡಕತ್ತಾಳ. ನಾನು ನಿಮ್ಗೆ ಹೋದ್ ಲಾಗಿನಾಗ ತೋರಿಸಿದ್ದೆ ಚಿಕನ್ ರೆಸಿಪಿ. ಅದು ಅಕೌಂಟು ಲಾಕ್ ಆಗಿಬಿಟ್ಟತ್ತಲ್ಲ, ಅದಕ್ಕೆ ಮತ್ತೆ ನೋಡ್ರಿ, ಏನಿಲ್ಲ, ಬರೀ ಅರಿಶಿನ, ಸ್ವಲ್ಪ ಉಪ್ಪು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಅದು ಹಸಿ ವಾಸನೆ ಹೋಗೋವರೆಗೂ ಕುದಿಸ್ತೀನಿ. ಕುದಿಸಿದ್ಮೇಲೆ ಖಾರ ಉಪ್ಪು ಎಲ್ಲ ಹಾಕಿ ಇದು ರುಬ್ಬಿರೋ ಮಸಾಲೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಸಿಗಂಬರ್ರಿ. ನೋಡ್ರಿ, ಈಗ ಮಸಾಲೆ ಎಲ್ಲ ರುಬ್ಬೀನಿ. ಕೊಬ್ಬರಿ, ಕೊತ್ತಂಬರಿ, ಆಮೇಲೆ ಉಳ್ಳಾಗಡ್ಡಿ, ಟೊಮೊಟೊ ಎಲ್ಲ ರುಬ್ಬೀನಿ. ಖಾರ ಎಲ್ಲ ಹಾಕೀನಿ. ನೋಡ್ರಿ, ಇವಾಗ ಮಿಕ್ಸ್ ಮಾಡಬೇಕು. ಕುದಿಯ ಕುಂತದ, ಮಿಕ್ಸ್ ಮಾಡಿ ತೋರಿಸ್ತೀನಿ ಬರ್ರಿ. ಈಗ ಮಿಕ್ಸ್ ಮಾಡೀನಿ. ಯಾಕಂತಂದ್ರೆ ಈಗಿನ ಪೂರ್ತಿ ಕಷ್ಟ ಮಾಡಾಕತ್ತೀವಿ ನಾವು. ಸುಮ್ಮನೆ ನಾಳೆಗೆ ಯಾಕೆ ಬೇಡ ಅಂತೇಳಿ ಸ್ವಲ್ಪ ತೊಗೊಂಬಂದಿದ್ನಲ್ಲ, ಅರ್ಧ ಕೆಜಿ, ಅದಕ್ಕೆ ಅಷ್ಟೇ ಮಾಡಾಕುಂತೀನಿ. ನೀರು ಮಾಡಲ್ಲ, ಸ್ವಲ್ಪ ಗಟ್ಟಿಯಾಗೆ ಮಾಡ್ತೀನಿ. ಯಾಕಂದ್ರೆ ಸುಮ್ಮನೆ ಮುಂಜಾನೆ ಉಳ್ದೋಗ್ಬಿಡುತ್ತೆ. ಈಗ ಆಗಷ್ಟಷ್ಟೇ ಸಾಕಂದನ, ಅದಕ್ಕೆ ಸ್ವಲ್ಪ ಗಟ್ಟಿ. ನಾವು ಖಾರ ಜಾಸ್ತಿ ಉಣ್ತೀವಿ, ಅದಕ್ಕೆ ಖಾರ ಜಾಸ್ತಿ ಹಾಕೀನಿ. ಅವ್ನಿಗೆ ಖಾರನೇ ಇರ್ಬೇಕು, ಸಪ್ಪಗಾದ್ರೆ ಬೈತಾನ. ಅದಕ್ಕೆ ಖಾರ ಜಾಸ್ತಿ ಹಾಕಿ ಮಾಡೀನಿ. ನಮ್ಮ ಸಾನು ಗಾಡಿ ಓಡ್ಸಕತ್ತ ಹೆಂಗೆ ನಿಂತಾಳೆ ಸಾನು, ಮುಂದೆ ಹೆಂಗೆ ನೋಡತ್ತ ನೋಡ್ರಿ ಸಾನು.
ಮುಂದೆ ತೋರ್ಸು. ಗಾಡಿ ಓಡ್ಸಕತ್ತೇನಾ ಸಾನ್ವಿ? ಗಾಡಿ ಓಡ್ಸಕತ್ತಿ? ಓಡಸ್ ಲೆಫ್ಟ್ ಮಮ್ಮಿ, ಲೆಫ್ಟ್ ಓಡಿಸಲಿ.
ಲೆಫ್ಟ್ ಅಂದ್ರೆ ಹೆಂಗೆ ಓಡಿಸ್ತಾಳೆ?
ಓಡ್ಸ್, ಓಡ್ಸ್. ಓಡ್ಸು.
ಸಾಕೈತಿ. <laughs> ಅದ್ರ ಮೇಲೆ ಬೀಳ್ತಾಳೆ. ಸಾಕಾಗೈತಿ.
ಹಿಡ್ಕ, ಓಡ್ಸ. ನಾನು ಕೈ ಹಿಡ್ಕೊಳದಲ್ಲ, ಸ್ಟೇರಿಂಗ್ ಹಿಡ್ಕೊಲಿ ಮಮ್ಮಿ.
ಮಮ್ಮಿ, ಮಮ್ಮಿ, ಶಾನು ಗುಂಡಿ.
ಯಾರ ಇಲ್ಲೇ ನಿಲ್ಸು. ಗೈಸ್, ಇದ್ರಂಗ ಚಪಾತಿ ಮಾಡಕ್ ಇಷ್ಟ ಅಂತ ಈಕಿಗೆ, ರೊಟ್ಟಿ ಮಾಡಂದ್ರೆ ಕಷ್ಟ ಆತ್ತಂತ.
ಕಷ್ಟ ಅಲ್ಲ, ಟೈಮ್ 10 ಗಂಟೆ ಆಗೈತೆ. 10 ಗಂಟೆಗೆ ಯಾರನ್ನ ರೊಟ್ಟಿ ಮಾಡ್ತಾರ?
ರೊಟ್ಟಿ ಮಾಡ್ಬೇಕು.
ಏನ್ ಮಾಡ್ಬೇಕು? ಮಾಡ್ತೀನಿ ಅಂದಿ ನಾನು, ಮಾಡಲ್ಲ ಅಂದಿಲ್ಲ. ಮಾಡೋ ಟೈಮ್ನಾಗ ಮಾಡವು.
ಚಪಾತಿ ಆದ್ರೆ ಜಲ್ದಿ ಆತಿತ್ತು, ರೊಟ್ಟಿ ಮಾಡಕ್ ಲೇಟ್ ಆಗತೈತಿ ಅಂತ ಹೇಳಕತ್ತಿ.
ಹ್ಞೂ, ಮತ್ತೆ ಯಾವುದು?
ನಮ್ಮ ಸಾನು ನನಗೆ ರೊಟ್ಟಿ ಡೈಲಿ ಮಾಡಿ ಕೊಡ್ತಾಳ.
ಅಯ್ಯಯ್ಯಯ್ಯಯ್ಯೋ. ನೀವಿಬ್ರು ನನ್ನ ಕೆಲಸ ಕೊಡಕ್ಕೆ ಅದೀರ ಅಂತ ಗೊತ್ತಾಗ್ಬಿಟ್ಟೈತೆ ನನಗೆ.
ರೊಟ್ಟಿ ಮಾಡಕ್ಕೆ ಮಮತಾ ಅಳ್ತಾಳ ನೋಡ್ರಿ.
ನಾನು ಒಬ್ಬಾಕಿನೇ ಅಲ್ಲ, ಅಳ್ತಾರ ರೊಟ್ಟಿ ಮಾಡಕ್.
ಲೇಡೀಸ್ ನೋಡ್ತಿರ್ತಾರ, ನೀನು ಮಾತು ಕರೆಯವಾತಂದ್ರೆ ಹೌದಂತ ಹಾಕ್ತಾರೆ.
ಹೌದೇ ಅಂತಾರ, ಮತ್ತೇನೆಲ್ಲ.
ಹೆಣ್ಮಕ್ಳಿಗೆ ಚಪಾತಿ ಮಾಡೋದು ಈಸಿನಾ, ರೊಟ್ಟಿ ಮಾಡೋದು ಈಸಿನಾ?
ಚಪಾತಿ ಮಾಡೋದೇ ಈಸಿ.
ರೊಟ್ಟಿ ಕಷ್ಟನಾ?
ಕಷ್ಟ ಮತ್ತೆ.
ಹೆಂಗಂತ ಹೇಳು.
ಇಲ್ಲಿ ಬಂದು ಒಂದ್ ರೊಟ್ಟಿ ಬಡಿ, ಗೊತ್ತಾಗತ್ ನಿನಗ ಕಷ್ಟನ ಸುಖನ.
ರೊಟ್ಟಿ ನಾವು ಮಾಡಂಗಿದ್ದಿದ್ರೆ
ಹ್ಮ್. ಏನ್ ನೀವು ಮಾಡ
ನೀನು ರೊಟ್ಟಿ ತೆಂಟಾಗ ಅಡುಗೆ ಮನ್ಯಾಗ ಬರೋಕೆ ಅವಶ್ಯಕತೆ ಇದ್ದಿಲ್ಲ.
ಏ, ಆರಾಮಾಗಿ ನೀವ್ ಹೇಳ್ತೀರಿ, ರೊಟ್ಟಿ ಮಾಡ್ಕೊಡು, ಅದನ್ನ ಮಾಡ್ಕೊಡು, ಇದನ್ನ ಮಾಡ್ಕೊಡು.
ಹಾಂ.
ಅದು ಮಾಡಿದ್ರ ಗೊತ್ತಾಗ್ತೈತಿ ಬೆಂಗ್.
ನೀವು ಅದನ್ನ ತಂದು ಕೊಡ್ರಿ, ಇದನ್ನ ತಂದು ಕೊಡ್ರಿ, ನನಗೆ ಅದು ಬೇಕು ಇದು ಬೇಕಂತೆ ಅದು.
ಏನೋ ಅದು ಸರಿಯಪ್ಪ, ಹಂಗೆ ಒಂದ್ ದಿವ್ಸ ತಂದು ಕೊಡೋದ್ ಬೇಡ ಏನು.
ಹಾಂ.
ಒಂದ್ ದಿವ್ಸ ರೊಟ್ಟಿ ಮಾಡ್ಕೊಡು ಸಾಕು.
ರೊಟ್ಟೆಲ್ಲ ಎಲ್ಲರೂ ಕಮೆಂಟ್ ಹಾಕ್ಲ, ನಾ ರೊಟ್ಟಿ ಮಾಡ್ಲ ಅಂತ.
ಹ್ಮ್.
ಎಲ್ಲರೂ ಕಮೆಂಟ್ ಹಾಕ್ರಿ, ನಾ ರೊಟ್ಟಿ ಮಾಡ್ಬೇಕಂತ.
ಹ್ಮ್.
ಕಮೆಂಟ್ ಜಾಸ್ತಿ ಬಂದ್ವು ಅಂದ್ರೆ ನಾನು ರೊಟ್ಟಿ ಮಾಡ್ತೀನಿ.
ಪಕ್ಕ.
ರೊಟ್ಟಿ ಮಾಡಿ ಚಿಕನ್ ಮಾಡಿ ಮಮ್ತಾಗ ತಿನ್ನಿಸ್ತೀನಿ. ಅದು ಎಲ್ಲರೂ ಕಮೆಂಟ್ ಜಾಸ್ತಿ ಬಂದ್ರೆ ಮಾತ್ರ. ನೋಡ್ರಿ, ಚಿಕನ್ ರೆಡಿ ಐತಿ.
ಪಕ್ಕನಾ?
ಮಮತಾ ರೊಟ್ಟಿ ಮಾಡೋಕೆ ತ್ರಾಸಾಗೈತಿ. ಇವಾಗ ಏನು ಚಾಲೆಂಜ್ ಕೊಡಕತ್ತಲ್ಲ ಅಂದ್ರೆ ಮಮತಾ, ಇದ್ರಂಗೆ ನಾವು
ಬೇಕಾದ್ರೆ ಚಾಲೆಂಜ್ದೇ ಲಾಗ್ ಮಾಡ. ಹೆಂಗ್?
ಇದ್ರಂಗೆ ನಾನು ರೊಟ್ಟಿ ಮಾಡ್ಬೇಕಂತ ಆಕಿಗೆ. ನೆಕ್ಸ್ಟ್ ಎಲ್ಲರೂ ಜಾಸ್ತಿ ಕಮೆಂಟ್ ಹಾಕಿದ್ರೆ ನಾನು ಪಕ್ಕ ಮಾಡ್ತೀನಿ.
ಆ ಹಿಟ್ ಆ ಹಿಟ್ಟನ ಮಾಡಕ್ ಬರತ್ತ?
ಅದ್ರ ಬಗ್ಗೆ ನಾನು ಯೂಟ್ಯೂಬ್ನಾಗ ನೋಡ್ಕೊಂಡ್ ಮಾಡ್ತೀನಿ. ಎಲ್ಲರೂ ಕಮೆಂಟ್ ಹಾಕ್ರೆ ನಾ ರೊಟ್ಟಿ ಮಾಡ್ಬೇಕಂದ್ರೆ.
ಹಾಕ್ರಿ ಹಾಕ್ರಿ, ಎಲ್ರು ಹಾಕ್ರಿ. ರೊಟ್ಟಿ ಮಾಡೋದು ನೋಡ್ಲೇಬೇಕು.
ಪಕ್ಕ ಇದನ್ನ ಚಾಲೆಂಜಾಗಿ ಕೊಡಕತ್ತಲ್ಲ ನಿಮ್ಮ ಮಮತಾ. ನೆಕ್ಸ್ಟ್ ಲಾಗ್ ಅದ ಬಂದರೂ ಬರುತ್ತಾ, ನೀವು ಕಮೆಂಟ್ ಹಾಕಿದ್ರೆ ಮಾತ್ರ.
ಚಾಲೆಂಜ್.
ಮಾಡಿ ಅಣ್ಣ ಅಂತ ಹಾಕಿದ್ರೆ ನಾವು ಪಕ್ಕ ಮಾಡ್ತೀವಿ.
ಕಮೆಂಟ್ ಹಾಕ್ರಿ, ನನಗೆ ರೊಟ್ಟಿ ಮಾಡತ್ತಪ್ಪ.
ನೋಡಮ್ಮ.
ನೋಡಮ್ಮ, ಹಿಟ್ಟು ಕಲಸ್ಕ ಸಾಕು.
ಸಾನುವಿ
ಹಾ?
ನೋಡ್ರಿ, ಅವನ ತಮ್ಮ ಇವನ ಅಣ್ಣ, ಇವನಿಗೆ ಬೋಸುಡಿಗೆ ಅಂತ ನಾನು.
ಸ್ವಲ್ಪ ತಾಟ್ ಆಡ್ಲಿ. ನಾನು
ಎಲ್ಲಿಗೆ ಹೊಂಟತಿದೆ ಪ್ರಪಂಚ? ಅವಾಗ ನಮ್ಮ ಅಣ್ಣಾರ ಪಮ್ಮಣ್ಣಾರ ಏನನ್ ಬರೀ ನಾವೆಲ್ಲ ಹೊರಗೆ ಅಡ್ಡಾಡಕ್ಕೆ ಹೋದ್ವಿ ಅಂದ್ರೆ ಅಂಥ ಪರಿ ಬುಗುಲ್ ಇರ್ತೈತಿ ನಮಗೆ. ಈ ಜನ್ರೇಷನ್ ಯಾರಿಗೂ ಬೆಲೆ ಕೊಡಲ್ಲ. ನಾವು ಬರೀ ನಮ್ಮ ಸ್ವಂತ ಅಣ್ಣಲ್ಲ ನನಗೆ, ಬರೀ ನಮ್ಮ ದೊಡ್ಡಪ್ಪ ಮಕ್ಳು ಅಂಥವ್ರು ಕಂಡ್ರೇ ಅಷ್ಟು ಬುಗುಲಿತ್ತು ನನಗೆ ಹೊರಗೆ ಹೋದ್ರೆ. ಇವಾಗ ಇವ್ರಿಗೆ ಏನಂತಲ್ಲೇ ನಿಮ್ಮ ತಮ್ಮ ನಿನಗೆ ಇವಾಗ ಏನಂದು ಹೇಳೋನು?
ಬೋಸುಡಿ.
ಬೋಸುಡಿ. ನೋಡ್ರಿ ಏಟದ ನೀವು. ಹೆಂಗ ಅನ್ಸುತ್ತಪ್ಪ ನಿನಗೆ ತಮ್ಮ ಅಣ್ಣಲ್ಲೇನು? ಹಾಂ ಹಾಂ
ಒಡಂಗ್ ಸಿಟ್ಟು ಬರ್ತದ.
ಹಾಂ, ಹೊಡೆದ್ರ ನಿಮ್ಮಪ್ಪನ್ಯಾಗ ನಿಮ್ಮಪ್ಪ ನಿಮ್ಮ ಹೊಡಿತಾರೆ ನಿನಗೆ.
ಸೇಮ್ ಪ್ರಾಬ್ಲಮ್ ನಂದು. ನಮ್ಮ ತಮ್ಮ ಏನಾರು ಮಾಡಿದಾಗ ನಾನು ಬಡಿಯಾಕ ನಮ್ಮವನ ಸಲ ಯೋಚನೆ ಮಾಡ್ತಿದ್ದೆ, ನಮ್ಮವ್ವ ಬಡಿತಿದ್ಲಂತ ನನಗೆ. ನಮ್ಮ ತಮ್ಮನೇನೋ ಬಡ್ದು ಬಿಟ್ರೆ ನಮ್ಮವ್ವ ಬಂದು ಮುಳ್ಳು ಕಡ್ಡಿ ತಗೊಂಡ್ ಬಡ್ದಾಳ ನನಗೆ ಒಂದೊಂದು ಸಲ. ಇನ್ನು ಈಗಿನ ಮಕ್ಕಳು ಏನೇನೈತೆ ಗೊತ್ತಿಲ್ಲ. ಅಲ್ಸಾನವಿ ಆ ಕಡೆ ಈ ಕಡೆ ನೋಡಿ. ಏ ಚೋಟ್ಯ, ಅಣ್ಣಗೆ ಹೆಂಗೆ ಮರ್ಯಾದೆ ಕೊಡೋ ಗೊತ್ತಿಲ್ಲ ಅಲ್ಲೇ ನೋಡ್ರಿ ಹೆಂಗಂತ ಭಾಳ ಚಿದಕದನ್ರಿ ಅವನು. ಮಮತಾ ಫೈನಲಿ ಅಡುಗೆ ಮಾಡಿ ಕೊಡಲಿಲ್ಲ ನನಗೆ. ಮ್ಯಾಗಿ ತಂದೀನಿ, ಮ್ಯಾಗಿ ಮಾಡೋಕತ್ತಾಳ. ಟೈಮ್ ಬೇರೆ ಇಲ್ಲ ಇವಾಗ ನೋಡ್ರಿ. ತಗೋ.
ಅಡುಗೆ ನಾ ಮಾಡಿಕೊಟ್ಟಿಲ್ಲ.
ಮಾತಾಡ್ಲಿ ಸ್ವಲ್ಪ ಲಾಗ್ನಾಗ. ನಾವು ಎಲ್ಲೆಲ್ಲಿ ಹೋಗಿದ್ವಿ ಇಂಥದ್ರಲ್ಲೆಲ್ಲ ಈಗ ಇದು ಮಾಡಕತ್ತೀವಿ ಹೇಳಂತ.
ತಡ್ಕರಿ. ನಾವು ರೇಷನ್ ಅದೆಲ್ಲ ಮಾಡ್ಕೊಂಡು ಮ್ಯಾಗಿ ಮಾಡ್ಲತ್ತೀವಿ. ಓನ್ ಮಾಡ್ಲತ್ತೀವಮ್ಮ?
ಮ್ಯಾಗಿ.
ಲೇಟ್ ಆಯ್ತು, ಅಡುಗೆ ಮಾಡೋದು ಆಗಿಲ್ಲ ಇವತ್ತು, ಅದಕ್ಕೆ ಮ್ಯಾಗಿ ಮಾಡ್ಲತ್ತೀವಿ. ತರಕಾರಿ ಮ್ಯಾಗಿ ನೋಡ್ರಿ.
ರೇಷನ್ ನೋಡ್ರಿ ತಂದಳ ನಿನ್ನ ಏನು ಹಂಗದು.
ನಡಿ. ಹೇಳ್ರಿ ಏನಾದ್ರು ಹೇಳ್ರಿ.
ಮಿಕ್ಸಿ ಜೊತೆಗೆ ನಿನ್ನೆ ಇದನ್ನ ಕೊಟ್ರ.
ಮಿಕ್ಸಿ ಜೊತೆ ಅಲ್ಲ, ಅದು ಕುಕ್ಕರ್ ಜೊತೆ.
ಹಾಂ, ಕುಕ್ಕರ್ ಜೊತೆಗೆ ಇದನ್ನ ಕೊಟ್ರ.
ನಮ್ಮ ಮನ್ಯಾಗ ಕುಕ್ಕರ್ ಹಳೇದಿತ್ತು.
ಶೆಟ್ರ್ ಅಂಗಡಿಗೆ ಹೋದ್ರ ಚಾಕ್ಲೇಟ್ ಕೊಡ್ತಾರೆ.
ಸೆಟ್ರ್?
ಶೆಟ್ರ್ ಅಂಗಡಿ ಅಂದ್ರೆ ಇದು ರೇಷನ್ ಅಂಗಡಿ.
ರೇಷನ್ ಅಂಗಡಿ ಶೆಟ್ರ್ ಅಂಗಡಿ ಅಂತೀರ?
ಚಾಕ್ಲೇಟ್ ಕೊಡ್ತಾರೆ ಚೇಂಜ್ ಇಲ್ಲ ಅಂದ್ರೆ. ಇವ್ರು ಚೇಂಜ್ ಇಲ್ಲ ಅಂದ್ರೆ ಇಂಥ ಸ್ಪೂನ್ ಕೊಟ್ಟು ಕಳ್ಸಕತ್ತಾರೆ. ನೀನು ಅದ್ರ ಜೊತೆಗೆ ಮಾಡ್ತಿ.
ಫೋರ್ಕ್ ಅದು. ಅಕ್ಕಿಂದಂತದು ಯಾರ್ದಮ್ಮ ಅದು? ಟೈಮು 10 ಗಂಟೆ ಆಗ್ಯದ ನೋಡ್ರಿ.
ಏ, ಚುಚ್ಕೈತಿ ಮಮ್ಮಿ.
ಈಗ ಇನ್ನ ಮ್ಯಾಗಿ ಮಾಡ್ಲತ್ತಿ.
ತಿನ್ಬಾರ್ದಲ್ಲಿ ಮಮ್ಮಿ ಅದನ್ನ. ಇದು ಬೇಡ ಮಮ್ಮಿ, ಇದು ಬೇಡ, ಇದನ್ನ ತಗೋ. ತಿರು.
ನಮ್ಮ ಸಾನ್ವಿ ಅಡುಗೆ ಮಾಡ್ಲತ್ತ ನೋಡ್ರಿ.
ತಿರುವು ಅದನ್ನ.
ದೊಡ್ಡಕ್ಕೆ ಆಗ್ಬಿಟ್ಟಾಳ ಆಕೆ ಅಡುಗೆ ಮಾಡಕ್ಕೆ. ಅಮ್ಮ, ಏ ಬಂಗಾರು, ಓನ್ ಮಾಡ್ತೀರಮ್ಮ? ಅಮ್ಮ ಮಾಡ್ತೀರೇನು? ಇಲ್ಲ.
ಮಾಡಲ್ಲ ಅಂತ ಆಕಿ.
ಕಟ್ಟ.